Hi friends, welcome back to my channel. ನಾನಿವತ್ತು ಬ್ರೇಕ್ಫಾಸ್ಟಿಗೆ soppinapalya ಹಾಗೂ ರೊಟ್ಟಿ ಮಾಡ್ತಾಯಿದ್ದೀನಿ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಸ್ಟವ್ ಹಚ್ಕೊಳ್ತಾ ಇದ್ದೀನಿ. ಒಂದು ಕಡಾಯಿ ಇಟ್ಕೊಂಡು ಕಡಾಯಿ ಕಾದ್ಮೇಲೆ ಒಂದು 3 ಸ್ಪೂನ್ ಆಯಿಲ್ ಹಾಕ್ಕೊಳ್ಳೋಣ. ಕಾದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಅದು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು, ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನಾನು ಅವಾಗವಾಗ ಮಾಡ್ತಾಯಿರ್ತೀನಿ. ಈಗ ಒಂದು 10 ಎಸಳು ಬೆಳ್ಳುಳ್ಳಿನ ಈ ಥರ ಜಜ್ಕೊಂಡಿದ್ದೀನಿ, ಅದು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು, ಒಂದು 3 ಹಸಿರು ಮೆಣಸಿನ್ಕಾಯಿ, ಒಂದು ದಪ್ಪ ಸೈಜಿಂದ ಆನಿಯನ್ ತೊಗೊಂಡು ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಬೇಗ ಬೇಯಲಿ ಅಂತ. ನಾನಿಲ್ಲಿ 2 ಕಟ್ ಸೊಪ್ಪು ತೊಗೊಂಡಿದ್ದೀನಿ. ನೋಡಿ, ಈ ಥರ ನಾನು ಚಿಕ್ಕ ಚಿಕ್ಕದಾಗಿ ಸೋಸ್ಕೊಂಡಿದ್ದೀನಿ. ನೀಟಾಗಿ 3ರಿಂದ 4 ಸಲ ತೊಳ್ಕೊಂಡಿದ್ದೀನಿ. ಇದಕ್ಕೆ ಒಂದು ಲಿಡ್ ಕ್ಲೋಸ್ ಮಾಡ್ಕೊಳ್ಳೋಣ. ನೋಡಿ, ಇದ್ರ ತುಂಬ ಹಾಕಿದ್ದೆ, ಈಗ ಎಷ್ಟಾಗಿದೆ ಅಂತ. ಏನು ಗೊತ್ತಾ, ಸೊಪ್ಪು ತಂದಿದ್ದ ದಿವಸನೇ ಮಾಡಿಬಿಡ್ಬೇಕು. ನಾಳೆ ಮಾಡ್ತೀನಿ ಅಂತ ಇಟ್ಟರೆ ಅದು ಹಾಳಾಗೇ ಹೋಗ್ಬಿಡುತ್ತೆ. ಅವರು ಎಷ್ಟು ದಿವಸದಿಂದ ಮೊದಲೇ ಕುಯ್ಕೊ ಬಂದಿರ್ತಾರೆ, ಸೊಪ್ಪನ್ನು ತಗೊಂಡು ಬಂದಿರ್ತಾರೆ. ಹಾಗಾಗಿ ತಂದಿದ್ದ ದಿವಸನೇ ಸೊಪ್ಪನ್ನ ಎಲ್ಲ ಮಾಡ್ಕೊಬಿಡ್ಬೇಕು. ನೋಡಿ, ಈಗ ಮತ್ತೆ ಲಿಡ್ ಕ್ಲೋಸ್ ಮಾಡಿಡೋಣ.
ಈಗ ಇದಕ್ಕೆ ಈ ಪುಟ್ಟ ಲೋಟದಲ್ಲಿ ಒಂದು ಅರ್ಧ ಲೋಟ ನೀರು ಹಾಕ್ಕೊಳ್ತೀನಿ ಸ್ವಲ್ಪ ಬೇಯೋದಕ್ಕೆ. ಇದನ್ನು ಇನ್ನೂ ಒಂಥರ ಮಾಡ್ತೀವಿ, ಏನು ಮಸಾಲ ರುಬ್ಬಿಟ್ಟು ಮಾಡ್ತಾರಲ್ಲ ಆ ಥರನೂ ಮಾಡ್ಬೋದು. ಇದು ತುಂಬ ಈಸಿ ಇದೆ. ನೋಡಿ, soppinapalya ಆಯಿತು. ಈಗ ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ನಾನು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಆಗಲೇ ನಾನು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ನಲ್ವ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ರೊಟ್ಟಿ ಮತ್ತು soppinapalya combination ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಒಂದು 2 ಮಿನಿಟ್ಸು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ರೆ ಸಾಕು. ಇದು ನೋಡಿ, ಇದು ಇರುತ್ತಲ್ವ, ಇದು ಈ ಥರ ದಂಟು ಎಳೆದಿದ್ರೆ ಮಾತ್ರ ಹಾಕಬೇಕು, ಬಲ್ತಿದ್ರೆ ಹಾಕ್ಬಾರ್ದು, ಬೇಯೋದಿಲ್ಲ. soppinapalya ರೆಡಿ. ನೋಡಿ, ನಮ್ಮ ಸಿಂಬಣ್ಣ ಹೊಸ ಶರ್ಟ್ ಹಾಕೊಂಡಿದ್ದಾನೆ ಇವತ್ತಾ, ಅಲ್ವ ಮಗನೇ? ಹೊಸ ಶರ್ಟ್ ಹಾಕೊಂಡದ್ದೇವ್ರು ನೀನು? ಹೊಸ ಶರ್ಟ್ ಹಾಕೊಂಡ? ವಾವ್, ಸೂಪರಾಗಿ ಕಾಣ್ತವ್ ನೋಡ್ರಿ. ಅವನು ಸಿಂಬಣ್ಣ, ಅವನು ನಮ್ಮದು ಸಿಂಬಣ್ಣ, ನನ್ನ ಬಂಗಾರ, ನನ್ನ ದೌಡು ಎಲ್ಲ ಅವನೇ ಅಲ್ವೇನವ? ಅಲ್ವಾ ದೇವರು? ಚೆನ್ನಾಯ್ತು ಶರ್ಟು, ಚೆನ್ನಾಯ್ತು ಶರ್ಟು. ಆಚೆ ಹೋಗೋದಾ? ಆಚೆ ಹೋಗೋದಾ ಮಗನೇ? ಆಚೆ ಹೋಗೋಣ ನಾವಿಬ್ಬರೂ ಹೋಗೋಣ. ಹಾಂ ಹಾಂ ಹಾಂ. ಶರ್ಟ್ ಹಾಕೊಂಡಿದ್ಯಾ ಆಚೆ ಹೋಗೋಕ್ಕೆ? ಅಯ್ಯೋ, ಹೆಂಗೆ ಕಾಣ್ತಾನೆ ನೋಡ್ರಪ್ಪ ನಮ್ಮ ಹುಡುಗ, ಹೊಸ ಶರ್ಟ್ ಹಾಕೊಂಡು. ನಾನೀಗ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ.
ಈ ಥರ ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ ಹಸಿಟ್ಟು ಹಾಕ್ಕೊಬಿಟ್ಟು ಈ ಥರ ತಟ್ಟೋದು. ನೋಡಿ, ಇಷ್ಟೆಲ್ಲ ತಟ್ಕೊಂಡಿದ್ದೀನಿ ನಾನು. 3 ರೊಟ್ಟಿ ಮಾಡ್ತೀನಿ ಅಷ್ಟೇ. ಇಲ್ಲಿ ಸ್ಟವ್ ಕಚ್ಕೊಂಡು ತವ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಈ ಥರ ತಕ್ಕೊಳ್ಳೋದು. ತವ ಮೇಲೆ ಹಾಕೊಳ್ಳೋದು. ನೋಡಿ, ಹಿಂಗೆ ಎತ್ತಿದ್ರೆ ಅದು ಬಂದರೆ ಬೆಂದಿದೆ ಅಂತ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ. ನಿಮಗೆ ಕೈ ಸುಡುತ್ತೆ ಅಂದರೆ ಬಟ್ಟೆಯಲ್ಲಿ ಹಾಕಿ ಮಾಡ್ಕೊಳ್ಳಿ. ಇಷ್ಟೆ. ನನ್ನ ಮಗಳಿಗೆ ತುಪ್ಪ ರೊಟ್ಟಿ ಬೇಕಂತೆ. ತಿನ್ನು. ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ರೊಟ್ಟಿ ತಟ್ಟಿದ್ರೆ ಹೆಂಗೆ ಗೊತ್ತಾ? ನೋಡ್ರಿ, ಇಲ್ಲಿ ಎರಡು ಆಗುತ್ತೆ ಈ ಥರ. ಶಿವಮಣಿ, ಶಿವಮಣಿ, ಮಸಾಜ್ ಮಾಡಿಸ್ಕೊಂತಿದ್ಯಾ ಅಕ್ಕನ ಹತ್ರ? ಹಾಂ, ನಿನ್ನ ದಿನ ಇಲ್ದಿದ್ದೆ ಹೊಸ ಹೊಸದು ಕಲಿತೀಯಲ್ಲ. ಕಣ್ಣು ನೋಡಲ್ಲ ಕಣ್ಣ. ಅಯ್ಯೋ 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 ಅಯ್ಯೋ. ಹಾಂ, ಓದ್ತಾವತ್ಲಾಗ ನಿದ್ದೆಗೆ.
Head massage. ನಮಗೆ ಮಾಡೋರು ಯಾರೂ ಇಲ್ಲ ಕಣಪ್ಪೋ, ಇವನಿಗೆ ಬೇಕಂತ ಮಸಾಜು. ಕಣ್ಣು ಹುಷಾರು, ಇಲ್ಲಿ ಬರ್ತೈತೆ ನಿನ್ನ ಕೈ. ಹಾಂ, ಕಣ್ಣು. ಹಾಂ, ಏನು ಕತ್ತೆ ಅಂತ ಇವಂದು. ಹಾಂ, ಮಸಾಜು ಎಲ್ಲ ಬೇಕಲ್ಲ ಇವನಿಗೆ. ಎಲ್ಲ ಉಂಡು ತಿಂದಾಯಿತು, ಮೊಟ್ಟೆ ತಿಂದಾಯಿತು, ಪನ್ನೀರ್ ತಿಂದಾಯಿತು, ಇನ್ನೇನು ಈಗ ನಿದ್ದೆ, ಒಂದು ವಾಕು ಆಯಿತು. ಇನ್ನು ರಾತ್ರಿ ತನಕ. ಎಷ್ಟು ಚೆನ್ನಾಗಿ ಮುಗೀತು ಗೊತ್ತಾ? ಇಲ್ಲಿಗೆ ಹೊರ್ಕಂಡು ಬ್ಯಾಗ್ ಮೇಲೆಲ್ಲ ಕಾಲು ಕೈ ಹಾಕೊಂಡು ನಿದ್ದೆ. ಅಯ್ಯೋ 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 ಅಯ್ಯೋ, ಹೇಯ್, ಏನು ಏನು ಮಸಾಜ್ ಬೇಕು ಅವನಿಗೆ, ಏನು ಮಸಾಜ್ ಬೇಕು ಅವನಿಗೆ ನೋಡ್ರಿ ಗಂಡ. ಅಯ್ಯಪ್ಪೋ.
ಬಾ ಪಾಪು ನೀನೆ.